ಸಂಪತ್ ಮೈತ್ರೇಯ ಅವರು ಇವತ್ತು ಕನ್ನಡ ನಾಡು ಆಚೆಗೂ ಕೂಡ ಎಲ್ಲ ಕಡೆ ಜನಜನಿತವಾಗಿ ಗೊತ್ತಿರುವಂಥ ಒಂದು ಹೆಸರು. ಅವರ ಒಂದು ವಿಭಿನ್ನವಾದ ಸಹಜಾಭಿನಯದ ಮೂಲಕ ಎಲ್ರಿಗೂ ಗೊತ್ತಿರುವಂಥ ಒಬ್ಬ ನಟ. ಅವ್ರ ಬಗ್ಗೆ ಹೆಚ್ಚಿಗೆ ಹೇಳಬಾರ್ದು, ನಾವು ಅಚ್ಚೆ ಆಗ್ಬಿಡುತ್ತೆ. ಒಂದು ರೈತ ಅಂತ ತಗೊಂಡಾಗ ಒಂದು ಕಾಡಂಚಿನಲ್ಲಿ ತುಂಡು ಭೂಮಿ ಇಟ್ಕೊಂಡು ಕನ್ಸು ಕಟ್ಕೊಂಡಿರುವಂಥ ಒಬ್ಬ ಮುಗ್ಧ ರೈತ, ಹೆಚ್ಚು ಕಡಿಮೆ ಅಂದ್ರೆ ಒಂದು ಸೈನ್ ಮಾಡೋಷ್ಟು ಮಾತ್ರ ಗೊತ್ತಿರುವಂಥ ವಿದ್ಯಾವಂತ ಆಗಿರುವಂಥ ಒಂದು ರೈತನ ಪಾತ್ರ. ಆ ಪಾತ್ರಕ್ಕೆ ಬೇಕಾಗಿರೋ ಮುಗ್ಧತೆ ಮತ್ತೆ ಒಂದು ಪ್ರಾಮಾಣಿಕತೆ, ಮತ್ತೆ ಆ ಒಂದು ಆ ರೈತನ ಒಂದು ಮನಸ್ಥಿತಿ ಇರ್ತದೆ, ಅವನ ಮೈಂಡಲ್ಲಿ ಅವನ ಕೆಲಸದೇ ಹೋಗ್ತಾ ಇರ್ತದೆ. ಅದಕ್ಕೆ ತಕ್ಕಂಗೆ ಪೂರಕವಾಗಿರುವಂಥ ಮ್ಯಾನರಿಸಮ್, ಬಾಡಿ ಲ್ಯಾಂಗ್ವೇಜು ಅದನ್ನ ಅದ್ಭುತವಾಗಿ ಕಟ್ಕೊಟ್ಟಂತ ಒಬ್ಬ ನಟ ಇವರು ಸಂಪತ್ ಮೈತ್ರಿ ಅವರು. ಈ ಚಿತ್ರದ ಒಂದು ದೊಡ್ಡ ಶಕ್ತಿ ಅಂತಾನೆ ನಾನು ಹೇಳೋದಕ್ಕೆ ಬಯಸ್ತೀನಿ. ಈಗ ನಾವು ಒಂದು ಸ್ಕ್ರೀನ್ ಪ್ಲೇ ನಾವು ಮಾಡೋಕ್ಕೋದಾಗಿಲ್ಲ, ಹಿರಿಯರೆಲ್ಲ ಇದ್ದಾರೆ, ಡೈರೆಕ್ಟರ್ ಸರ್ಗಳೆಲ್ಲ. ಒಂದು ಮೂರ್ನಾಲ್ಕು ಟ್ರ್ಯಾಕ್ ಮಾಡ್ಕೊಂಡಿರ್ತೀವಿ. ಒಂದು ಟ್ರ್ಯಾಕ್ ಹಿಂಗ್ ಲವ್ ಟ್ರ್ಯಾಕ್ ಹೋಗುತ್ತೆ, ಇನ್ನೊಂದ್ ಕಡೆ ಇನ್ನೊಂದು ವಿಲನ್ ಟ್ರ್ಯಾಕೋ ಇಲ್ಲ ಕಾಮಿಡಿ ಟ್ರ್ಯಾಕೋ ಹೋಗ್ತಿರುತ್ತೆ. ಎಲ್ಲ ಹಂಗೋಗಿ ಕಡೆಗೆ ಬಂದು ಎಲ್ಲ ಒಂದ್ ಕಡೆ ಮೂರು ನದಿಗಳು ಒಂದ್ ಕಡೆ ಸಂಗಮ ಆಗೋ ಥರ ಎಲ್ಲ ಒಂದ್ ಕಡೆ ಇಂಟರ್ವಲ್ಗೋ ಇಲ್ಲ ಕ್ಲೈಮ್ಯಾಕ್ಸ್ಗೋ ಸೇರ್ಕೋತವೆ. ಆದ್ರೆ ಈ ಸಿನಿಮಾದಲ್ಲಿ ಒಂದೇ ಟ್ರ್ಯಾಕ್ ಹೋಗೋದು. ಒಂದೇ ಟ್ರ್ಯಾಕ್ ಎತ್ಕೊಂಡು ಹೋದಾಗ ಎಲ್ಲಾ ಕಡೆ ಒಂದು ಪಾತ್ರ ಹೋಗ್ತಾ ಇರ್ತದೆ. ಆ ಪಾತ್ರ ಸಂಪತ್ ಅವರು. ಎಲ್ಲಾ ಕಡೆ ಬೇರೆ ಬೇರೆ ಒಂದು ಏನಂತಾರೆ ಅಭಿವ್ಯಕ್ತಿ ಬೇರೆ ಬೇರೆ ಮೂಲಕ ಅವ್ರು ವ್ಯಕ್ತಪಡಿಸ್ತಾ ಹೋಗ್ಬೇಕಾಗುತ್ತೆ. ಅದು ದೊಡ್ಡ ಸವಾಲಿನ ಕೆಲಸ. ಅದನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ಧನ್ಯವಾದ. ಇನ್ನು ಇವರು ಯಾರು, ಭಾಸ್ಕರ್ ಶೆಟ್ಟಿ ಅವರು ಪೊಲೀಸ್ ಪಾತ್ರಗಳನ್ನೇ ಮಾಡ್ಕೊಂಡು ಎಲ್ಲರಿಗೂ ಇವ್ರಿಗೆ ನೋಡಿದ ತಕ್ಷಣ ಇವರೊಬ್ರು ಪೊಲೀಸ್ ಆಫೀಸರ್ ಅಂತ ಬಿಂಬಿಸ್ಕೊಳ್ಳೋ ಅಂಥದ್ದು ಏನಿಲ್ಲದೆ ಇದ್ರು ಸಹಜವಾಗಿ ಹಂಗೆ ಅನ್ಸೋಂಥ ಒಂದು ಲುಕ್ ಇರುವಂಥವ್ರು ಈ ಸಿನಿಮಾದಲ್ಲಿ ಒಬ್ಬ ACF ಪಾತ್ರ ಮಾಡಿದ್ದಾರೆ. ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್, ಒಬ್ಬ ಖಡಕ್ ಅರಣ್ಯಾಧಿಕಾರಿಯ ಪಾತ್ರ ಮಾಡಿದ್ದಾರೆ. ಈಗ ಆ ಸಿನಿಮಾ ನೋಡಿದ ನನ್ನ ಕೆಲವು ಸ್ನೇಹಿತರು ಈ ಟ್ರೈಲರ್ ಎಲ್ಲ ನೋಡಿ ನನ್ಗೆ ಕಾಲ್ ಮಾಡಿದ್ರು. ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ RFOಗಳು, ACFಗಳು, DFOಗಳು, ಕೆಲವು PCCFಗಳು, ಇಂಥವ್ರು FS officers. ಅದು ಯಾರು ಅದು ನಿಮ್ಮ ಸಿನಿಮಾದಲ್ಲಿ ACF ಪಾತ್ರ ಮಾಡಿರೋರು ಅಂತ ಕೇಳಿದ್ರು. ಅಂದ್ರೆ ಅವ್ರಂಗೇನೆ ಬಾಡಿ ಲ್ಯಾಂಗ್ವೇಜು, ಅವ್ರ ಥರನೇ ಒಂದು ಕಾಸ್ಟ್ಯೂಮ್ ಸೆನ್ಸು, ಒಂದು ಗತ್ತು, ಒಂದು ಕಣ್ಣಲ್ಲಿ ಒಂದು ಲುಕ್, ಅದೇನ್ ಬೇಕೋ ಆ ಪಾತ್ರಕ್ಕೆ ಅಂಥದ್ದೊಂದು ಕೊಟ್ಟಂತ ಇವರು, ಅವ್ರಿಗೆ ಒಂದು ಈ ಮೂಲಕ ನನ್ನ ಮನಸ್ಸಿಂದ ಒಂದು ಧನ್ಯವಾದ ಹೇಳ್ಬಿಡ್ತೀನಿ. ಇನ್ನು ನಮ್ಮ Vasu sir, victory Vasu sir ಅವರು ಇದರಲ್ಲಿ ಒಂದು ಅಡ್ವೊಕೇಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅಡ್ವೊಕೇಟ್ ಕ್ಯಾರೆಕ್ಟರ್ ಅಂತ ಅನ್ನೋದ್ಕಿಂತ ಸಿನಿಮಾದಲ್ಲಿ ಹೆಂಗ್ ಕಾಣ್ತಾರೆ ಅಂದ್ರೆ ಯಾವ್ದೋ ಒಂದು ಇಂಗ್ಲಿಷ್ ಪಿಕ್ಚರ್ ಅಲ್ಲಿ ಇರೋ ಒಬ್ಬ ಆಕ್ಟರ್ ತರ ಕಾಣ್ತಾರೆ ನಮ್ಗೆ. ಅಂದ್ರೆ ಆ ಒಂದು ಸ್ಟೈಲ್, ಅದೊಂದು ವಾಕಿಂಗ್ ಸ್ಟೈಲ್ ಆಗ್ಬೋದು, ಒಂದು ಲುಕ್, ಒಂದು ಮ್ಯಾನರಿಸಮ್, ಒಂದು ಎಕ್ಸ್ಪ್ರೆಷನ್ ಅದ್ಭುತ ಸರ್. ಹಂಗಾಗಿ ಅವರೊಬ್ಬ ಡೈರೆಕ್ಟರ್ ಆಗಿರೋದ್ರಿಂದ, ಮತ್ತೆ ಇಲ್ಲಿ ಯಾರು ಇವರಿದ್ದಾರೆ ನಮ್ಮ ಜೋಸೈಮನ್ ಸರ್, ಇವರೆಲ್ಲ ಡೈರೆಕ್ಟರ್ಗಳೇ. ಇಲ್ಲಿ ನೋಡಿ ಆಮೇಲೆ ಹೇಳ್ತೀನಿ ಅದ್ರ ಬಗ್ಗೆ. ಸೊ ಇವರು ಅಡ್ವೊಕೇಟ್ ಕ್ಯಾರೆಕ್ಟರ್ ಮೂಲಕ ತಮ್ಮ ಆ ಒಂದು ಪಾತ್ರಕ್ಕೆ ಅದ್ಭುತವಾಗಿ ಜೀವ ತುಂಬಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದಗಳು. ಇನ್ನ ನಮ್ಮ ಪಕ್ಕದಲ್ಲಿ ಕೂತಿದಾರಲ್ಲ, ಅವ್ರ ಬಗ್ಗೆ ಹೆಚ್ಚಿಗೆ ಹೇಳಕ್ಕಾಗಲ್ಲ ನಾವು. ಸುಬ್ಬಣ್ಣ ಅವರು, ಅವ್ರ ಬಗ್ಗೆ ಇಡೀ ಕನ್ನಡ ಚಿತ್ರರಂಗ, ಕನ್ನಡ ನಾಡಿಗೆ ಗೊತ್ತು. ಇದರಲ್ಲಿ ಒಬ್ಬ ಕಂದಾಯ ಇಲಾಖೆಯ ಒಬ್ಬ ವಿಲೇಜ್ ಅಕೌಂಟೆಂಟ್, ಗ್ರಾಮ ಲೆಕ್ಕಾಧಿಕಾರಿಯ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅದ್ಭುತವಾಗಿ ಮೂಡಿಬಂದಿದೆ. ಅವರ ಯಾವ ಪಾತ್ರ ಕೊಟ್ಟರು ಅದನ್ನ ಲೀಲಾಜಾಲವಾಗಿ ನಿಭಾಯಿಸಬಲ್ಲ ಶಕ್ತಿ ಇರುವಂತ ಕಲಾವಿದರಾಗಿರೋದ್ರಿಂದ ಸುಬ್ಬಣ್ಣ ಅವರು ಅದೇ ರೀತಿ ಈ ಪಾತ್ರಕ್ಕೂ ಕೂಡ ಅವರ ಅನುಭವ ಏನಿದೆ ಅದನ್ನ ಕಟ್ಕೊಟ್ಟಿದ್ದಾರೆ. ಸೊ ಅವ್ರಿಗೂ ನಾನು ಧನ್ಯವಾದ. ಇಂಥ ಹಿರಿಯ ಒಬ್ಬ ನಟರು ನಮ್ಮ ಜೊತೆ ನಮ್ಮ ಸಿನಿಮಾದಲ್ಲಿ ಬಂದು ಪಾತ್ರ ಮಾಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಇನ್ನು ಜೋಸೈಮನ್ ಸರ್ ಅವರು ಇದರಲ್ಲಿ ಒಂದು MLA character ಮಾಡಿದ್ದಾರೆ. ಒಬ್ಬ ಪ್ರಾಮಾಣಿಕ MLA. ತನಗೆ ಭೂಮಿ ಬೇಕು ಅಂತ ಬಂದಾಗ ಒಬ್ಬ ಏನು ಗೋಮಾಳದಲ್ಲಿ ಗೋಮಾಳವನ್ನ ತಾತನ ಕಾಲದಿಂದ ಉತ್ಕೊಂಡು ಉಳುಮೆ ಮಾಡ್ಕೊಂಡು ಬರ್ತಿರ್ತಾನೆ ಕ್ಯಾರೆಕ್ಟರ್. ಇಂಡೈರೆಕ್ಟ್ ಆಗಿ ನಾನು ಕತೆ ಹೇಳ್ತಾ ಇದೀನಿ, ಪರವಾಗಿಲ್ಲ. ಇದರಲ್ಲಿ ಇದು ಹೇಳ್ಬೇಕಾದಂಥ ಕತೆ, ಇದು ಬೇರೆ ಜಾನರ್ ಕತೆ, ಹಂಗಾಗಿ ನಾನು ಹೇಳಬೇಕಾಗುತ್ತೆ. ಆ ಒಂದು ಇದಿಲ್ಲ ನನಗೆ, ಇನ್ನು ಹಿಡನ್ ಆಗಿ ಇಟ್ಕೋಬೇಕು ಅನ್ನೋಂಥದ್ದು. ಅಂದ್ರೆ ಈಗ ಭೂ ಮಂಜೂರಾತಿ ಸಮಿತಿ ಅಂತ ಏನಿರುತ್ತೆ ಅದ್ರದ್ದು ಅಧ್ಯಕ್ಷ MLAನೇ ಆಗಿರ್ತಾರೆ, ತಮಗೆಲ್ಲ ಗೊತ್ತಿದೆ. ಅವರ ಒಂದು ಅಡಿಯಲ್ಲೇ ನಡೆಯುವಂಥದ್ದು ತಹಸೀಲ್ದಾರು 4 ಎಕರೆ 38 ಗುಂಟೆ ಗ್ರಾಂಟ್ ಮಾಡಿಕೊಡ್ಬೋದು. ಸೊ ಆ ಥರ ಒಂದು ವ್ಯವಸ್ಥೆ ಇದೆ, ತಮ್ಗೆ ಗೊತ್ತಿದೆ. ಅಂತ ಒಬ್ಬ MLA character, ಯಾರೋ ಒಬ್ಬ ಬಡ ರೈತರ ಬಂದಾಗ ಆತ ಅರ್ಜಿ ಹಾಕೊಂಡಿರ್ತಾನೆ ಭೂಮಿಗೆ, ಅದನ್ನ ಮಾಡಿಸ್ಕೊಡೋದಕ್ಕೆ ಒಬ್ಬ ತಹಸೀಲ್ದಾರ್ಗೆ ಒಂದೆರಡು ಏನಂತಾರೆ ಶಿಫಾರಸ್ ಮಾಡಿ ಅವನಿಗೆ ಅವನ ಪರವಾಗಿ ನಿಲ್ಲುವಂಥ ಒಬ್ಬ ಪ್ರಾಮಾಣಿಕ MLA character. ಆದರೆ ಕಾನೂನಿನ ವ್ಯವಸ್ಥೆ ಅಡಿಯಲ್ಲಿ ಸರ್ಕಾರದ ದ್ವಂದ್ವ ನೀತಿಗಳ ನಡುವೆ, ಅಂದ್ರೆ ಕಂದಾಯ ಮತ್ತೆ ಅರಣ್ಯ ಇಲಾಖೆ ನಡುವೆ ಸಮನ್ವಯತೆ ಇಲ್ಲದೆ ಇದ್ದಾಗ ಒಂದೇ ಸರ್ಕಾರದ ಅಡಿಯಲ್ಲಿ ಅವು ಕಾರ್ಯನಿರ್ವಹಿಸ್ತಿದ್ರು ಕೂಡ ಯಾವ ರೀತಿ ಸಮಸ್ಯೆಗೆ ರೈತ ಸಿಗಾಕೊಳ್ಳುತ್ತಾನೆ ಅನ್ನೋದು ಕತೆ ಆದ್ರೂ ಕೂಡ ಒಬ್ಬ ಪ್ರಾಮಾಣಿಕ MLA ಆಗಿ ಇವರು ಆ ಪಾತ್ರ ನಿರ್ವಹಿಸಿದ್ದಾರೆ. ಸೊ ಹಾಗಾಗಿ ಅವ್ರಿಗೂ ಸರ್ಗೂ ಒಂದು ಧನ್ಯವಾದ. ಇನ್ನ ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಚಿತ್ರ ತುಂಬಾ ಗಂಭೀರವಾದಂಥ ಸಬ್ಜೆಕ್ಟ್ ಆದ್ರೂ ಕೂಡ ಅದನ್ನ ಎತ್ಕೊಂಡು ಹೋಗ್ಬೇಕಾದ್ರೆ ಸ್ಕ್ರೀನ್ ಪ್ಲೇ ಮೂಲಕ ಅದಕ್ಕೊಂದು ಲವಲವಿಕೆ, ಒಂದು ಹುರುಪು, ಒಂದು ವೇಗ ಕೊಟ್ಟಿರುವಂಥದ್ದು ನಮ್ಮ ಮಳವಳ್ಳಿ ಸಾಯಿ ಕೃಷ್ಣ ಸರ್ ಸಲ್ಲುತ್ತೆ. ಇದರಲ್ಲಿ ಶೆಟ್ಟಿ ಮಂಜಣ್ಣ ಅಂತ ಒಂದು ಕ್ಯಾರೆಕ್ಟ್ರು, ವಿಶಿಷ್ಟವಾದಂಥ ಮ್ಯಾನರಿಸಮು, ಹಳದಿ ತೂಗಿ ಮೈಂಡಲ್ಲಿ ಲೆಕ್ಕ ಹಾಕುವಂತ ಒಬ್ಬ ಏನಂತಾರೆ ಶೆಟ್ರು. ಶೆಟ್ರು ಅಂದ್ರೆ ಅದು ನಾವು ಬೇರೆ ತರ ಅಲ್ಲ, ವರ್ತಕ, ವ್ಯಾಪಾರಿ. ವ್ಯಾಪಾರಿ ಏನ್ ಈ ತರ ಏನೋ ಮಾಡಿದ್ರೆ ಎಷ್ಟು ಸಿಗ್ತದೆ ನನಗೆ ಅನ್ನೋ ಲೆಕ್ಕಾಚಾರ ಇದು, ಆ ತರದ ಕ್ಯಾರೆಕ್ಟರ್ ಇದು. ಸಖತ್ತಾಗಿ ಅಂದ್ರೆ ಅವರು ಇದು ನಮ್ಮ ಸಿನಿಮಾದಲ್ಲಿ. ಇನ್ನ ಸುನೀತಾ ಇವರು ಒಬ್ಬ, ಇದು ಫಸ್ಟ್ ಸಿನಿಮಾ ಅವರಿಗೆ. ಈಗ ನೀವು ಟ್ರೈಲರ್ ನೋಡಿದಾಗ ಗೊತ್ತಾಗುತ್ತೆ, ಅದಕ್ಕೆ ಅವರೇ ಕರೆಕ್ಟು. ಈಗ ನಾವೊಂದು ಆಡಿಷನ್ ಮಾಡಿ ನೂರಾರು ಜನ ಆರ್ಟಿಸ್ಟ್ ಕರೆಸಿ ಅದ್ರಲ್ಲಿ ಒಬ್ರು ಹಾಗೆ ಈಗೆಲ್ಲ ನೋಡಿ ಅಷ್ಟೆಲ್ಲ ಏನು ರಿಸ್ಕ್ ತಗೊಳ್ಳಿಲ್ಲ. ಸುಬ್ಬಣ್ಣ ಸರ್ ಇದಾರಲ್ಲ, ಇವರೇ ನಮಗೆ ನಾವು ಒಂದ್ಸಲಿ ಕಲಾವಿದರು ಯಾರಾದ್ರೂ ಇದ್ರೆ ಕರೆಸಿ ಸರ್ ಅಂತ ಹೇಳಿದ್ದೆ ತುಂಬಾ ಹಿಂದೆ, ಈ ಪಿಕ್ಚರ್ಗೆಲ್ಲ ಬೇರೆ ಒಂದು ಸಿನಿಮಾಗೆ. ಅವಾಗ ಒಂದಷ್ಟು ಸ್ಟಿಲ್ಸ್ ಕಳಿಸಿದ್ರು, ಅದರಲ್ಲಿ ಹುಡುಕ್ತಾ ಹುಡುಕ್ತಾ ಕರೆಕ್ಟ್ ಅನ್ಸ್ಬಿಡ್ತಾವ. ಫೋನ್ ಮಾಡ್ಬಿಟ್ಟು ಬನ್ನಿ ಅಂದ್ರೆ ಬಂದ್ರು, ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಏನು ಕ್ಯಾರೆಕ್ಟರ್ ಏನು ಅಂತ. ಕಾಸ್ಟ್ಯೂಮ್ ಹಾಕೊಂಡ್ರು, ಮೇಕಪ್ ಹಾಕೊಂಡ್ರು, ಆ ಸೀನ್ ಡೈಲಾಗ್ ಎಷ್ಟಿದೆ ಅಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಪ್ರತಿ ಸೀನು ಹಂಗಂಗೆ ಮಾಡ್ಕೊಂಡು ಬಂದವ್ರೆ. ಇನ್ನೂ ಸಿನಿಮಾ ಏನು ಅಂತ ಅವ್ರಿಗೆ ಗೊತ್ತಿಲ್ಲ.
ಅಂದ್ರೆ ಆ ದೃಶ್ಯದ ಹಿನ್ನೆಲೆ ಏನಿದೆ ಒಂದು ಲೈಟಾಗಿ ಹೇಳಿರ್ತೀವಿ ಅಷ್ಟೇ, ಅಷ್ಟು ಸಮಯನೂ ಇರಲಿಲ್ಲ ನಮಗೆ. ಹಂಗಾಗಿ ಒಬ್ಬ ಚಿಕ್ಕೇಗೌಡ ಅನ್ನುವ ಸಂಪತ್ ಅವರು ನಿರ್ವಹಿಸಿದಂಥ ಪಾತ್ರದ ಹೆಂಡತಿಯಾಗಿ, ಒಂದು ರೈತನ ಹೆಂಡತಿಯಾಗಿ, ಆಕೆಯ ಬವಣೆ ಮತ್ತೆ ಒಂದು ಗರ್ಭಿಣಿ ಹೆಂಗಸವಳು, ಆ ಗರ್ಭಿಣಿ ಹೆಂಗಸಕ್ಕೆ ಬೇಕಾಗಿರುವಂಥ ಉಸಿರಿನ ಏರಿಳಿತ ಆಗ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು, ಹೇಳ್ಬೇಕಾದ್ರೆ, ಕೂರ್ಬೇಕಾದ್ರೆ, ಓಡಾಡ್ಬೇಕಾದ್ರೆ ಬೇಕಾದಂತಹ ಯಾವ್ಯಾವ ಏನು ಮುಖ್ಯ ಅನ್ಸುತ್ತೆ ಅದೆಲ್ಲನೂ ಅವ್ರು ನಿರ್ವಹಿಸಿದ್ದಾರೆ. ಮೊದಲನೇ ಸಿನಿಮಾ ಅನ್ಸೋದೇ ಇಲ್ಲ ಸಿನಿಮಾ ನೋಡಿದಾಗ. ಒಂದು ನಾಲ್ಕಾರು ಕಡೆ ಕಣ್ಣಲ್ಲಿ ನೀರು ತರಿಸುವಂತಹ ಅಭಿನಯ ಕೂಡ ಅವ್ರ ಮುಖದಲ್ಲಿದೆ. ಸಂಭಾಷಣೆ ಕಮ್ಮಿ ಇದೆ. ಸೊ ಹಾಗಾಗಿ ಸುನೀತಾ ಅವ್ರಿಗೂ ಕೂಡ ನಮ್ಮ ಧನ್ಯವಾದಗಳು. ಇನ್ನು ಇಮ್ತಿಯಾಜ್ ಸುಲ್ತಾನ್ ಅವರು.